ಧರ್ಮಸ್ಥಳ ನಿಗೂಢ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 5 ಗುಂಡಿಗಳಲ್ಲಿ 12 ಮೃತದೇಹವನ್ನ ಹೂಳಲಾಗಿದೆ ಅಂತ ವಕೀಲ ಮಂಜುನಾಥ್ ಹೇಳಿದ್ರು. ಈಗ ಮೊದಲ 5 ಪಾಯಿಂಟ್ನಲ್ಲಿ ಅಗೆಯಲಾಗಿದ್ದು 12 ಮೃತದೇಹವನ್ನ ಹೂಳಲಾಗಿತ್ತು ಅಂತ ವಕೀಲ ಮಂಜುನಾಥ್ ಹೇಳಿದ್ರು. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ಅಸ್ಥಿ ಪಂಜರ ಸಿಕ್ಕಿಲ್ಲ. 5 ಕಡೆ ಗುಂಡಿ ಅಗೆದ್ರೂ ಕೂಡ ಮೃತದೇಹದ ಅವಶೇಷ ಸಿಕ್ಕಿಲ್ಲ. ದೂರುದಾರನ ಹೇಳಿಕೆ ಅಂತ ವಕೀಲ ಮಂಜುನಾಥ್ ಪ್ರೆಸ್ ನೋಟ್ ಅನ್ನ ಹೊರಡಿಸಿದ್ರು. 5 ಪಾಯಿಂಟ್ಗಳಲ್ಲಿ 12 ಮೃತದೇಹಗಳಿವೆ ಅಂತ ವಕೀಲ ಮಂಜುನಾಥ್ ಹೇಳಿದ್ದಿದ್ದು. ಈಗ 5 ಪಾಯಿಂಟ್ನಲ್ಲಿ ಶೋಧ ಕಾರ್ಯ ಮುಕ್ತಾಯವಾಗಿದ್ದು ಯಾವುದೇ ಅಸ್ಥಿ ಪಂಜರ ಇಲ್ಲಿವರೆಗೂ ಸಿಕ್ಕಿಲ್ಲ. 1, 2, 3 ಸ್ಥಳಗಳಲ್ಲಿ ತಲಾ 2 ಶವಗಳಂತೆ 6 ಶವಗಳನ್ನು ಹೂತಿಡಲಾಗಿದೆ ಅಂತ ವಕೀಲ ಮಂಜುನಾಥ್ ಹೇಳಿದ್ದು. ಇನ್ನು 4 ಮತ್ತು 5ನೇ ಪಾಯಿಂಟ್ನಲ್ಲಿ ತಲಾ 6 ಶವಗಳನ್ನ ಹೂತಿಡಲಾಗಿದೆ ಅಂತ ಹೇಳಿದ್ರು. ಎಸ್ಐಟಿ ಈಗಾಗಲೇ 5 ಸ್ಥಳಗಳಲ್ಲಿ ಅಗೆದು ಕಾರ್ಯಾಚರಣೆ ನಡೆಸಿದ್ರು ಯಾವುದೇ ಕಳೆ ಬರಹ ಸಿಕ್ಕಿಲ್ಲ. ಒಂದ್ ಕಡೆ ವಕೀಲ ಮಂಜುನಾಥ್ ಅವರು ಮೇಲಿಂದ ಮೇಲೆ ಪ್ರೆಸ್ ನೋಟ್ ಅನ್ನ ಹೊರಡಿಸಿದ್ರು. ಎಸ್ಐಟಿ ಕೂಡ ಶೋಧ ಕಾರ್ಯವನ್ನ ಮುಂದುವರೆಸಿತ್ತು. ತನಿಖೆ ನಡೀತಾ ಇರುವಂತಹ ಸಂದರ್ಭದಲ್ಲೇ ವಕೀಲ ಮಂಜುನಾಥ್ ಕೊಟ್ಟಿದ್ದಂತಹ ಹೇಳಿಕೆ ಚರ್ಚೆಗೆ ಗ್ರಾಸವಾಗಿದೆ. ಆ ಪ್ರೆಸ್ ನೋಟ್ ಅನ್ನ ನಾವು ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇದ್ದೀವಿ. ಸೈಟ್ ನಂಬರ್ 1ರಲ್ಲಿ 2 ಬಾಡೀಸ್, ಸೈಟ್ ನಂಬರ್ 2ರಲ್ಲಿ 2 ಬಾಡೀಸ್, ಸೈಟ್ ನಂಬರ್ 3ರಲ್ಲಿ 2 ಬಾಡೀಸ್, ಅಂದ್ರೆ ಒಂದೊಂದು ಸ್ಥಳದಲ್ಲಿ ಎರಡೆರಡು ಶವಗಳನ್ನ ಹೂತಿಡ್ಲಾಗಿದೆ ಅಂತ ವಕೀಲ ಮಂಜುನಾಥ್ ಹೇಳಿದ್ರು. ಇನ್ನು ಸ್ಥಳ 4 ಮತ್ತು 5ರಲ್ಲಿ ತಲಾ 6 ಅಂದ್ರೆ 12 ಶವಗಳನ್ನ ಹೂತಿಡ್ಲಾಗಿದೆ ಅಂತ ಮಂಜುನಾಥ್ ಹೇಳಿದ್ದಿದ್ದು. 13 ಪಾಯಿಂಟ್ಗಳಲ್ಲಿ 58ಕ್ಕೂ ಹೆಚ್ಚು ಶವಗಳನ್ನ ಹೂತಿಡ್ಲಾಗಿದೆ ಅಂತ ಪ್ರೆಸ್ ನೋಟ್ ಅನ್ನ ಹೊರಡಿಸಿದ್ರು ಮಂಜುನಾಥ್. ಆದ್ರೆ ಎಸ್ಐಟಿ ಇದುವರೆಗೆ ನಡೆಸಿರುವಂತಹ ಕಾರ್ಯಾಚರಣೆಯಲ್ಲಿ ಒಂದೇ ಒಂದು ಕಳೆ ಬರಹ ಕೂಡ ಪತ್ತೆಯಾಗಿಲ್ಲ. ಶವಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಅಂಶ ಕೂಡ 5 ಗುಂಡಿಗಳಲ್ಲೂ ಪತ್ತೆಯಾಗಿಲ್ಲ. ಎಸ್ಐಟಿ ಕೂಡ ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಿದೆ. ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲೇ 4ನೇ ಗುಂಡಿಯನ್ನ ಅಗೆಯಲಾಗಿತ್ತು. ಸ್ಥಳ ಪರಿಶೀಲನೆಯನ್ನ ಮಾಡಿದ್ರು ಪ್ರಣವ್ ಮೊಹಂತಿ. ಈ ತನಿಖೆ ನಡೀತಾ ಇದ್ದ ಸಂದರ್ಭದಲ್ಲೇ ವಕೀಲ ಮಂಜುನಾಥ್ ಪ್ರೆಸ್ ನೋಟ್ ಅನ್ನ ಹೊರಡಿಸಿದ್ದು. 5 ಪಾಯಿಂಟ್ನಲ್ಲಿ 12 ಮೃತದೇಹಗಳನ್ನ ಹೂತಿಡ್ಲಾಗಿದೆ ಅಂತ ದೂರುದಾರ ಆ ಅನಾಮಿಕನೇ ಬಂದ್ ನಮಗೆ ಹೇಳಿದ್ದ. ಅಲ್ಲಿ 12 ಶವಗಳನ್ನ ಹೂತಿಡ್ಲಾಗಿದೆ. 13ನೇ ಪಾಯಿಂಟ್ನಲ್ಲಂತೂ ಅತಿ ಹೆಚ್ಚು ಶವಗಳನ್ನ ಹೂತಿಡ್ಲಾಗಿದೆ ಅಂತ ವಕೀಲ ಮಂಜುನಾಥ್ ಹೇಳಿದ್ದಿದ್ದು. ಆದ್ರೆ ಎಸ್ಐಟಿ ಇದುವರೆಗೂ ಕಾರ್ಯಾಚರಣೆ ನಡೆಸಿರುವಂತಹ 5 ಗುಂಡಿಗಳಲ್ಲಿ ಒಂದೇ ಒಂದು ಕಳೆಬರಹ ಕೂಡ ಸಿಕ್ಕಿಲ್ಲ. ಇವತ್ತು ಎಸ್ಐಟಿ ಎರಡನೇ ದಿನದ ಕಾರ್ಯಾಚರಣೆಯನ್ನ ಮುಕ್ತಾಯ ಮಾಡಿದೆ.
5 ಗುಂಡಿಗಳನ್ನ ಅಗೆಯುವ ಮೂಲಕ ನಿನ್ನೆ ಒಂದು ಗುಂಡಿಯನ್ನ ಅಗೆಯಲಾಗಿತ್ತು, ಇವತ್ತು ಮತ್ತೆ 4 ಗುಂಡಿಯನ್ನ ತೆಗೆಯಲಾಗಿದೆ. ಶವಗಳನ್ನ ಹೂತಿಟ್ಟಿದ್ದೇನೆ ಅಂತ ದೂರುದಾರ ಹೇಳಿದ್ದ ಸ್ಥಳದಲ್ಲೇ ಎಸ್ಐಟಿ ಕಾರ್ಯಾಚರಣೆ ಮಾಡಿತ್ತು. ಆದ್ರೆ ಅಲ್ಲಿ ಇಲ್ಲಿವರೆಗೂ ಒಂದೇ ಒಂದು ಅಸ್ಥಿಪಂಜರ ಸಿಗದೇ ಇರುವಂತ ಕಾರಣ ವಕೀಲ ಮಂಜುನಾಥ್ ಅವರ ಪ್ರೆಸ್ ನೋಟ್ ಚರ್ಚೆಗೆ ಕಾರಣವಾಗಿದೆ. ದೂರುದಾರನೇ ಹೇಳಿಕೆ ಕೊಟ್ಟಿದ್ದ ಅಂತ ವಕೀಲ ಮಂಜುನಾಥ್ ಹೇಳಿದ್ದಿದ್ದು. 5 ಪಾಯಿಂಟ್ನಲ್ಲಿ ಶೋಧ ಮುಕ್ತಾಯವಾಗಿದ್ದು, ಇಲ್ಲಿವರೆಗೂ ಒಂದೇ ಒಂದು ಅಸ್ಥಿಪಂಜರ ಈ 5 ಪಾಯಿಂಟ್ನಲ್ಲೂ ಸಿಗ್ಲಿಲ್ಲ. 5 ಗುಂಡಿಗಳಲ್ಲಿ 12 ಶವಗಳನ್ನ ಹೂಳಲಾಗಿದೆ ಅಂತ ಸುಜಾತಾ ಭಟ್ ಪರ ವಕೀಲ ಮಂಜುನಾಥ್ ಹೇಳಿಕೆ ಕೊಟ್ಟಿದ್ರು, ಪ್ರೆಸ್ ನೋಟ್ ಅನ್ನ ಹೊರಡಿಸಿದ್ರು. ಮೊದಲ ಗುಂಡಿಯಲ್ಲಿ ಹರಿದ ಬ್ಲೌಸ್ ಪತ್ತೆಯಾಗಿತ್ತು ಅಂತ ಹೇಳಿದ್ರು. ಮಹಿಳೆಯ ಎಟಿಎಂ ಕಾರ್ಡ್ ಪತ್ತೆಯಾಗಿತ್ತು ಅಂತ ಹೇಳಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.